ಡಿಸೆಂಬರ್ 8ರಂದು ಬೆಳಗಾವಿಯಲ್ಲಿ ನಡೆಯುವ ಅಧಿವೇಶನದಲ್ಲಿ ರಾಜ್ಯದಲ್ಲಿರುವ 9 ಶಿಲಾಶಾಸನಗಳ ಅಭಿವೃದ್ಧಿಪಡಿಸಿ ಅಂತಾರಾಷ್ಟ್ರೀಯ ಪ್ರವಾಸಿ ತಾಣಗಳನ್ನಾಗಿ ಮಾಡುವ ಕುರಿತು ಚರ್ಚೆ ನಡೆಸಬೇಕು ಎಂದು ಕರ್ನಾಟಕ ಬೌದ್ಧ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ನ ರಾಜ್ಯ ಅಧ್ಯಕ್ಷರಾದ ಸುರೇಶ ಕಾನೇಕರ್ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬೆಳಗಾವಿಯಲ್ಲಿ ಡಿಸೆಂಬರ್ 8ರಂದು ನಡೆಯಲಿರುವ ಅಧಿವೇಶನದಲ್ಲಿ ಬೌದ್ಧರ ಐತಿಹಾಸಿಕ ಸ್ಥಳ ಸನ್ನತಿ ಅಭಿವೃದ್ಧಿ ಪ್ರಾಧಿಕಾರ ರಚಿಸಿ ಕಾರ್ಯರೂಪಕ್ಕೆ ತರಬೇಕು ಮತ್ತು ಸಂಶೋಧನಾ ಕೇಂದ್ರ ತೆರೆಯಬೇಕು ಮತ್ತು ವಿಶೇಷ ಅನುದಾನ ನೀಡುವ ಮೂಲಕ ರಾಜ್ಯದಲ್ಲಿರುವ 9 ಶಿಲಾಶಾಸನಗಳನ್ನು ಅಭಿವೃದ್ಧಿಪಡಿಸಿ ಅಂತಾರಾಷ್ಟ್ರೀಯ ಪ್ರವಾಸಿ ತಾಣಗಳನ್ನಾಗಿ ಮಾಡುವ ಕುರಿತು ಚರ್ಚೆ ನಡೆಸಿ ಅನುದಾನವನ್ನು ಬಿಡುಗಡೆ ಮಾಡಬೇಕೆಂದು ಒತ್ತಾಯ ಮಾಡಿದರು.
ಸನ್ನದ್ಧಿಯಲ್ಲಿ ಅಭಿವೃದ್ಧಿ ಕೆಲಸ ಸ್ವಲ್ಪ ಆಗಿದೆ. ಅಲ್ಲಿ ಒಂದು ಸ್ಮಾರಕನೂ ಮಾಡಿದ್ದಾರೆ, ಗಾರ್ಡನ್ ಇದೆ, ಉದ್ಯಾನವನ ಇದೆ, ಎಲ್ಲ ಇದೆ. ಸುಮಾರು ಒಂದು 10 ವರ್ಷ ಆಯಿತು, ಬಟ್ ಎಲ್ಲ ಹಾಳಾಗ್ತಾ ಇದೆ. ಅದ ನಂತರ ನಾವು ಹೋದ ವರ್ಷ ಇಲ್ಲೇ ಬಂದಂಥ ಕರ್ನಾಟಕ ರಾಜ್ಯದ ಘನತೆಯುತ್ತ ಮುಖ್ಯಮಂತ್ರಿಗಳು ಕೂಡ ಒಂದು ಮನವಿ ಪತ್ರ ಕೊಟ್ಟಿವಿ ಸಚಿವ ಸಂಪುಟದಲ್ಲಿ ಗುಲ್ಬರ್ಗದಲ್ಲಿ ನಡೆದಂಥ. ಅದಾದ ನಂತರ ಸನ್ನತಿಯಿಂದ ನಾವು ಬೆಂಗಳೂರುವರೆಗೆ ಪಂಚಶೀಲ ಪಾದಯಾತ್ರೆಯೂ ಮಾಡಿವಿ ಪೂಜ್ಯ ಭಂತೇಜಿಯವರ ನೇತೃತ್ವದಲ್ಲಿ. ಅದು ಸುಮಾರು 20 ದಿವಸದ ಪಾದಯಾತ್ರೆ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಮುಕ್ತಾಯ ಆಯಿತು. ಸಮಾಜ ಕಲ್ಯಾಣ ಸಚಿವರು ಬಂದು ಮನವಿ ತಗೊಂಡ್ರು. ತದನಂತರನೂ ಏನೂ ಮಾಡಲಿಲ್ಲ. ಮತ್ತೆ ನಾವು ಪೂಜ್ಯ ಭಂತೇಜಿಯವರ ನೇತೃತ್ವದಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿದ್ವಿ. ಆ ಉಪವಾಸ ಸತ್ಯಾಗ್ರಹ 4 ದಿವಸ ನಡೀತು. ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಬಂದು ಮನವಿ ಪತ್ರ ತಗೊಂಡು ಕೆಲವು ವಿಷಯಗಳು ಈಗಾಗಲೇ ಅವರು ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಒತ್ತಾಯ ಏನಿದೆ ಅಂದರೆ, ನೀವು ಯಾವಾಗ ಪ್ರಾಧಿಕಾರ ಮಾಡ್ತೀರಿ, ಅದಕ್ಕೆ ಸದಸ್ಯರು ಬೇಕು, ಅಧ್ಯಕ್ಷರು ಬೇಕು, ಕಚೇರಿ ಪ್ರಾರಂಭ ಆಗಬೇಕು, ಆಡಳಿತ ಸುಸಜ್ಜಿತವಾಗಿ ನಡಿಬೇಕು. ಅದಕ್ಕೆ ಅಲ್ಲಿ ಏನು ನಡೀತಾ ಇಲ್ಲ. ಇದು ಬೌದ್ಧರಿಗೆ ತುಂಬ ನೋವಾದ ಸಂಗತಿ ಇದೆ. ಯಾಕಂದ್ರೆ ಅದೇ ಥರ ಅನೇಕ ಮಂಡಳಿಗಳದಾವ, ನಿಗಮಗಳದಾವ, ಅವೆಲ್ಲ ಪ್ರಾರಂಭ ಆಗಿದಾವ. ನಿಮಗೆಲ್ಲರಿಗೂ ಮಾಹಿತಿ ಇದೆ. ಮತ್ತು ಆ ಮಂಡಳಿಗಳಲ್ಲಿ ಸುಮಾರು 100 ಕೋಟಿ, 200 ಕೋಟಿ, 300 ಕೋಟಿ ಅನುದಾನನೂ ಕೊಟ್ಟಿದ್ದಾರೆ. ಯಾಕೆ ನಮಗೆ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ ಅಂತಕ್ಕಂಥ ತುಂಬ ಬೌದ್ಧರಿಗೆ ನೋವಿದೆ. ಮತ್ತು ನೀವು ಬೇರೆ ಬೇರೆ ದೇಶದಲ್ಲಿ ಹೋಗಿ ಇದು ಭಾರತ ದೇಶ ಬುದ್ಧನ ದೇಶ ಅಂತೀರಿ, ಏನು ಹೆಸರಿಗಷ್ಟೇ ಅಂತೀರಿ?
ನಿಜವಾಗೂ ಮಾತಾಡಬೇಕಲ್ಲ.
ಜೀವ super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ ಕಾಲೋನಿ, ಕಲಬುರಗಿ. ಮೊಬೈಲ್ ನಂಬರ್ 9380736005ಗೆ ಸಂಪರ್ಕಿಸಿ.